ಕನ್ನಡ ಚಿತ್ರರಂಗದಲ್ಲಿ ಕನ್ನಡದಲ್ಲೇ ಜೀವಿಸಿದ, ಕನ್ನಡವನ್ನು ಸುಸ್ಪಷ್ಟವಾಗಿ ಮಾತನಾಡ್ತಿದ್ದಂತಹ ನಟಿ ನಿರೂಪಕಿ Aparna Vastarey ಅವರು ಇನ್ನು ನೆನಪು ಮಾತ್ರ. ಅವರ ಕನ್ನಡ ಬಹುಶಃ ಯಾರಿಂದನೂ ಮೀರಿಸೋಕೆ ಆಗದಂಥದ್ದು ಮತ್ತು ಅವರ ನಿರೂಪಣಾ ಶೈಲಿಯನ್ನು ಮೀರಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು. ಕನ್ನಡದಲ್ಲಿ ಸುಸ್ಪಷ್ಟವಾಗಿ ಮಾತನಾಡ್ತಿದ್ದಂತಹ ದಿಟ್ಟ ಕನ್ನಡತಿ ಅಂದರೆ ಅದು ಅಪರ್ಣ. Aparna Vastarey ಅವರು ಇನ್ನಿಲ್ಲ ಎಂಬುವ ಸುದ್ದಿಯನ್ನು ಸಾಕಷ್ಟು ಜನರಿಗೆ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಅದಕ್ಕಿಂತ ಶಾಕಿಂಗ್ ಏನು ಅಂದರೆ, ಅವರು ಕಳೆದ ಎರಡು ವರ್ಷದಿಂದ ಕ್ಯಾನ್ಸರ್ನ ಕೊನೆಯ ಹಂತವನ್ನು ಎದುರಿಸ್ತಾ ಇದ್ರು. ಜೀವನದಲ್ಲಿ ಪ್ರತಿ ಕ್ಷಣವೂ ಸಾಧನೆ ಮಾಡುತ್ತಾ ಸ್ಪೋರ್ಟಿವ್ ಆಗಿ ಜೀವನವನ್ನು ಎದುರಿಸಿದವರು ಈ ಅಪರ್ಣ ಅಂತಾನೆ ಹೇಳ್ಬೋದು. ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅನ್ನೋ ವಿಚಾರ ಗೊತ್ತಿದ್ರೂ ಕೂಡ ಅವರು ಜೀವನವನ್ನು ಎದುರಿಸಿದಂತಹ ರೀತಿ, ಸಮಸ್ಯೆಗಳನ್ನು ಫೇಸ್ ಮಾಡಿದ ರೀತಿಗೆ ದೊಡ್ಡ ಸಲ್ಯೂಟ್. ಯಾಕಂದರೆ ಇವರು ಪ್ರತಿಯೊಂದು ಬದುಕಿನ ಕ್ಷಣವನ್ನು ಹೋರಾಟವನ್ನಾಗಿಯೇ ಮಾಡಿಕೊಂಡು ಬಂದಂಥವ್ರು. ಅದಕ್ಕೆ ಅವರ ಪತಿಯೂ ಸಾಥ್ ನೀಡಿದ್ರು. ಕೊನೆಗೆ ಅವರ ಪತಿ ಹೇಳ್ತಾರೆ, ಈ ಹೋರಾಟದಲ್ಲಿ ನಾವು ಸೋತಿದ್ದೀವಿ ಅಂತ. ಆದರೆ ನೀವು ಸೋತಿಲ್ಲ ಸರ್, ಮರುಜನ್ಮ ಪಡೆದಿದ್ದೀರಾ. ಅಪರ್ಣ ಅವರು ಇಷ್ಟೆಲ್ಲ ನೋವಿದ್ರೂ ಒಂದೇ ಒಂದು ಕ್ಷಣವೂ ಅಳದೆ ಜೀವನವನ್ನು ಸಾಗಿಸಿದಂತಹ ಪರಿ ಇದೆಯಲ್ಲ, ಅದನ್ನು ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯವಿಲ್ಲ. ಚಿಕ್ಕಮಗಳೂರಿನಿಂದ ಬೆಂಗಳೂರಿನ ಬಸವನಗುಡಿಗೆ ಅವರ ಜರ್ನಿ ಇದೆಯಲ್ಲ, ಅದು ಬಹಳ ವಿಶೇಷ. ಹೇಗಿತ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡಿ ಡಿ ಚಂದನದಲ್ಲಿ ಅಪರ್ಣ ಅವರು ನಿರೂಪಕಿಯಾಗಿ ಕೆಲಸ ಮಾಡಿದಂಥ ಸಂದರ್ಭ ಅದು. ಅಪ್ಪಟ ಕನ್ನಡವನ್ನ ಮುತ್ತು ಪೋಣಿಸಿದಂತೆ ಮಾತನಾಡುವ ಅಪರ್ಣ ಅವರ ಮಾತಿಗೆ ಮರುಳಾಗದವರೇ ಇಲ್ಲ. ಅವರ ನಾಲಿಗೆಯಲ್ಲಿ ಕನ್ನಡ ಭಾಷೆ ಹೊರಳ್ತಾ ಇತ್ತಲ್ಲ, ಆ ರೀತಿಯಾದಂತಹ ಅದೃಷ್ಟ ಬಹುಶಃ ಬೇರೆ ಯಾರಿಗೂ ಒಲಿಯೋದಕ್ಕೆ ಸಾಧ್ಯವೇ ಇಲ್ಲ. ಸ್ವತಃ ಕನ್ನಡದ ಸುಪುತ್ರಿ ಅಂತಾನೆ ಅಪರ್ಣ ಅವರನ್ನ ಕರಿಬಹುದು. ಬಹುತೇಕ ಸರ್ಕಾರಿ ಕಾರ್ಯಕ್ರಮಗಳಿಂದ ಹಿಡಿದು ಸಾಹಿತ್ಯ ಸಮ್ಮೇಳನದವರೆಗೂ ಬಹುತೇಕ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡುತ್ತಿದ್ದಂತಹ ಖ್ಯಾತಿ ಅಪರ್ಣ ಅವರದ್ದೇ. ಹಾಗೆಯೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಸಿನಿಮಾದಲ್ಲಿ ಅಪರ್ಣ ಅವರು ಮೊದಲ ಬಾರಿಗೆ ಬಣ್ಣವನ್ನು ಹಚ್ಚಿದ್ರು. ಅದಾದ ಬಳಿಕ ಮೊನ್ನೆ ಮೊನ್ನೆವರೆಗೂ ಬಣ್ಣದ ಲೋಕದೊಂದಿಗೆ ಸಂಪರ್ಕವನ್ನ ಇಟ್ಟುಕೊಂಡಿದ್ರು ಅನ್ನೋದನ್ನ ನಾವು ಗಮನಿಸಬೇಕು. ಅಪರ್ಣ ಅವರ ಮೊದಲ ಸಿನಿಮಾ ಈ ಮಸಣದ ಹೂವು. ಆದರೆ ಪುಟ್ಟಣ್ಣ ಕಣಗಾಲ್ ಅವರ ಕೊನೆಯ ಸಿನಿಮಾನು ಈ ಮಸಣದ ಹೂವು. ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಕೊನೆಯ ಸಿನಿಮಾದಲ್ಲಿ ಒಂದು ಅಪ್ಪಟ ಕನ್ನಡ ಪ್ರತಿಭೆಯನ್ನ ಸಿನಿಮಾ ರಂಗಕ್ಕೆ ಕೊಟ್ಟು ಹೋದ್ರು ಅನ್ನೋ ನೆಮ್ಮದಿ ಅವರಿಗಿರಬಹುದು. ಈ ಚಿತ್ರದಲ್ಲಿ ಅಂಬರೀಷ್ ಹಾಗೂ ಜಯಂತಿ ಅವರು ಕೂಡ ಅಪರ್ಣ ಅವರ ಜೊತೆ ನಟಿಸಿದ್ದಾರೆ. ಇನ್ನು ದಾಖಲೆಯನ್ನ ಕೂಡ ಮಾಡಿದ್ರು ಅಪರ್ಣ ಅವರು ಅನ್ನೋದನ್ನ ನಾವು ಮರಿಬಾರ್ದು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಶುರು ಮಾಡಿದಂಥ ಅಪರ್ಣ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೀಪಾವಳಿ ಪ್ರಯುಕ್ತ ನಿರಂತರ ಎಂಟು ಗಂಟೆಗಳ ಕಾಲ ನಿರೂಪಣೆಯನ್ನು ಮಾಡಿ ದಾಖಲೆಯನ್ನು ಮಾಡಿದ್ರು. ಇಲ್ಲಿಯವರೆಗೂ ಏಳು ಸಾವಿರಕ್ಕೂ ಅಧಿಕ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿರಬಹುದು. ಆದರೆ ಅವತ್ತು ಅವರು ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ನಿರ್ಮಿಸಿದ ದಾಖಲೆಯನ್ನು ಇವತ್ತಿಗೂ ಯಾರೂ ಸಹ ಮುರಿಯೋದಕ್ಕೆ ಆಗಿಲ್ಲ.
ಇನ್ನು ಆಕೆ ನಟಿಸಿದಂತಹ ಸಿನಿಮಾಗಳು ಒಂದೆರಡಲ್ಲ. ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ, ಚಕ್ರವರ್ತಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನು ಬಿಗ್ ಬಾಸ್ನಲ್ಲೂ ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಒಂದರಲ್ಲಿ ಅಪರ್ಣಾ ಅವರು ಭಾಗಿಯಾಗಿದ್ದರು. ನಲವತ್ತೊಂದು ದಿನಕ್ಕೆ ಹೊರಗಡೆ ಬಂದಿದ್ದಾದರೂ ಕೂಡ ಬಿಗ್ ಬಾಸ್ ಅವರಿಗೆ ಒಳ್ಳೆ ಹೆಸರನ್ನು ತಂದುಕೊಡ್ತು. ಬಿಗ್ ಬಾಸ್ನಲ್ಲಿ ಅವರು ಎಲ್ಲರೊಂದಿಗೆ ಬೆರೆತು ಆಟ ಆಡಿ ನೃತ್ಯ ಮಾಡಿದ್ದು, ನಗಿಸಿದ್ದು ಇವತ್ತಿಗೂ ಯಾರಿಗೂ ಮರೆಯೋದಕ್ಕೆ ಆಗ್ತಾ ಇಲ್ಲ. ಮೂಡಲಮನೆ, ಮುಕ್ತ, ಇಂತಿ ನಿಮ್ಮ ಸುಜಾತ ಮುಂತಾದ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಜಾ ಟಾಕೀಸ್ ಅವರಿಗೆ ಹೊಸದೊಂದು ಬದುಕು ಕೊಟ್ಟಂತಹ ಶೋ ಅಂತಾನೆ ಹೇಳ್ಬೋದು. ಮಜಾ ಟಾಕೀಸ್ನಲ್ಲಿ ಅಪರ್ಣಾ ಅವರು ಡಿಫ್ರೆಂಟ್ ಆದಂತಹ ಕ್ಯಾರೆಕ್ಟರ್ ವರಲಕ್ಷ್ಮಿ ಪಾತ್ರವನ್ನು ಮಾಡ್ತಿದ್ರು. ಈ ಕಾಮಿಡಿ ಶೋನಲ್ಲಿ ಇವರು ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಅಂತಾನೆ ಫೇಮಸ್ ಆಗಿದ್ರು. ನನಗೆ ಸಲ್ಮಾನ್ ಖಾನ್ ಗೊತ್ತು, ಬರಾಕ್ ಒಬಾಮಾ ಗೊತ್ತು ಅಂತ ಅವ್ರು ಗೊತ್ತು ಇವ್ರು ಗೊತ್ತು ಎಂದು ಡೈಲಾಗ್ ಹೊಡೆಯೋದ್ರಲ್ಲೇ ಜನಪ್ರಿಯತೆ ಪಡೆದಿದ್ರು. ಹಾಸ್ಯಕ್ಕೆ ಒಂದು ಲಿಮಿಟ್ ಇರಬೇಕು. ಆ ಲಿಮಿಟ್ನ ಹಾಕಿಕೊಂಡೇ ಅಪರ್ಣಾ ಅವರು ಆ ಪಾತ್ರಕ್ಕೆ ಜೀವ ತುಂಬಿದ್ರು. ಒಂದು ಹಂತದಲ್ಲಿ ತೀರಾ ಟ್ರೋಲ್ಗೆ ಒಳಗಾದಾಗ ಮಜಾ ಟಾಕೀಸ್ನಿಂದ ಹೊರಗೆ ಹೋಗ್ತೀನಿ ಅಂತಾನೂ ನಿರ್ಧಾರ ಮಾಡಿದ್ರಂತೆ. ನಂತರ ಸೃಜನ್ ಅವರು ಸಮಾಧಾನ ಮಾಡಿ ಕೂರಿಸ್ಕೊಂಡಿದ್ದು. ಇನ್ನು ನೀವು ಬೆಂಗಳೂರು ಮೆಟ್ರೋದಲ್ಲಿ ಒಂದು ಧ್ವನಿಯನ್ನ ಕೇಳಿರ್ತೀರಿ. ಈ ಧ್ವನಿ ಕೂಡ ಇವರದ್ದೇ ಅನ್ನೋ ವಿಷಯ ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇಪ್ಪತ್ತು ವರ್ಷಗಳ ಬಳಿಕ ಗ್ರೇ ಸಿನಿಮಾದಲ್ಲಿ ನಟಿಸುವ ಮೂಲಕ ಅಪರ್ಣಾ ಅವರು ಚಿತ್ರರಂಗಕ್ಕೆ ಕಮ್ ಬ್ಯಾಕ್ ಮಾಡಿದ್ರು. ಇನ್ನು ಅಪರ್ಣಾ ಅವರ ಪತಿ ನಾಗರಾಜ್ ವಸ್ತಾರೆ ಅವರು ವಾಸ್ತುಶಿಲ್ಪಿಯಾಗಿ, ಕವಿಯಾಗಿ, ಸಾಹಿತಿಯಾಗಿ ಜನಪ್ರಿಯತೆ ಪಡೆದಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಪತಿ ಅಪರ್ಣಾ ಜೊತೆಗೆ ಇರ್ತಿದ್ದಂತಹ ರೀತಿ ಹೇಳೋಕೆ ಅಸಾಧ್ಯ. ಇನ್ನು ಅವರಿಗೆ ಜೀವನದಲ್ಲಿ ಸಾಕಷ್ಟು ಕನಸುಗಳಿತ್ತು, ಇನ್ನೂ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಇತ್ತು. ಆದರೆ ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ ಅಪರ್ಣಾ ಅವರು.